ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಬಾರ್ಕೂರು ಬೆಣ್ಣೆಕುದ್ರು ಶ್ರೀ ಕುಲಮಹಾಸ್ತ್ರೀ ಅಮ್ಮನವರ ದೇವಸ್ಥಾನದಲ್ಲಿ ಪ್ರತಿಷ್ಠಾ ವರ್ಧಂತ್ಯುತ್ಸವ ಜರುಗಿತು.
ಸ್ನಾನಂ ಸಮರ್ಪಯಾಮಿ. ಸ್ನಾನಂ ಗಂಜಾಮೃತಂ ದೇವಿ ಭದ್ರಕಾಳಿ ಜಗನ್ಮಯೇ ಭಕ್ತ್ಯಾ ನಿವೇದಿತಂ ತುಭ್ಯಂ ವಿಶ್ವೇಶ್ವರಿ ನಮೋಸ್ತುತೆ. ಚಂಡಿಕಾ ದುರ್ಗಾಯೈ ನಮಃ.
ಪ್ರತಿಷ್ಠಾ ವರ್ಧಂತ್ಯುತ್ಸವ ಪ್ರಯುಕ್ತ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವೇದಮೂರ್ತಿ ಕೇಂಜ ಶ್ರೀಧರ ತಂತ್ರಿಗಳ ಮುಂದಾಳತ್ವದಲ್ಲಿ ಚಂಡಿಕಾಯಾಗ, ಶ್ರೀ ಕುಲಮಹಾಸ್ತ್ರೀ ಅಮ್ಮ ಪರಿವಾರ ದೇವರಿಗೆ ವಿಶೇಷ ಪೂಜೆ ಜರುಗಿತು. ಜೊತೆಗೆ ಅನ್ನ ಸಂತರ್ಪಣೆ ಸೇವೆ ಕೂಡ ಜರುಗಿತು. ಬಹಳಷ್ಟು ಭಕ್ತಾಭಿಮಾನಿಗಳು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ಕುಲಮಹಾಸ್ತ್ರೀ ಅಮ್ಮನವರ ಕೃಪೆಗೆ ಪಾತ್ರರಾದರು.
ಸಮರ್ಪಯಾಮಿ. ರಕ್ತಸೂತ್ರವಿಚಿತ್ರಾದಿ ಕಲಾಮಂಡಲಮಂಡಿತೈಃ ದೀಪೇ ನೀರಾಲಯೇ ದೇವಿ ಪ್ರಣಮಾಮಿ ಚ ನಾಮಿನಿ. ಚಂಡಿಕಾ ದುರ್ಗಾಯೈ ನಮಃ. ಮಂಗಳೀರಾಂಜನಂ ಸಮರ್ಪಯಾಮಿ. ಸುವೇದಾ ಸ್ತೋತ್ರಮುಖೇ ಚ ಸಾಷ್ಟಾಂಗಂ ಪ್ರಣಮೋ ತಥಾ ಕೃತಾಂಜಲಿ ಪುಟತ್ಯುಕ್ತಿಂ ಪ್ರಾರ್ಥಯೇ ಚಂಡಿಕಾ ಶಿವಂ. ಚಂಡಿಕಾ ದುರ್ಗಾಯೈ ನಮಃ. ಮಂತ್ರಪುಷ್ಪಂ ಸಮರ್ಪಯಾಮಿ. ಸಪ್ತದ್ವೀಪ ಸಮುದ್ರಾಂತ ಕುಲಾಜಲ ನದೀನುತಾಂ ಯದ್ಗಂಗಾ ಪ್ರದಕ್ಷಿಣೀಕೃತ್ಯ ತತ್ಪುಣ್ಯಂ ಕುರು ಮೇ ಶಿವೆ. ಚಂಡಿಕಾ ದುರ್ಗಾಯೈ ನಮಃ. ಪ್ರದಕ್ಷಿಣಾಂ ಸಮರ್ಪಯಾಮಿ.
ಈ ವಿಡಿಯೋ ವೀಕ್ಷಿಸಿ ತಮಗೆಲ್ಲರೂ ಪ್ರೀತಿ ಧನ್ಯವಾದ ತಿಳಿಸ್ತದೆ. ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತದೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.